ಇವತ್ತೇನು ಹೆಂಗ್ಪುಂಗ್ಲಿ ಖ್ಯಾತಿಯ ಸನ್ಮಾನ್ಯ sulibeleರವರು ಮಾತಾಡ್ತಾ ಇದ್ದಾರಲ್ಲ, ಅಂಬೇಡ್ಕರ್ ಅವರ ಆಶಯಗಳ, ಅಂಬೇಡ್ಕರ್ ಅವರ ತತ್ವಗಳನ್ನ ಅರ್ಥಕೊಂಡಿದ್ದಿದ್ರೆ ಖಂಡಿತ ಕೆಳಮಟ್ಟದ ಭಾಷಣ ಮಾಡೋದಕ್ಕೆ ಹೋಗ್ತಾ ಇರಲಿಲ್ಲ. ಯಾಕೆಂದ್ರೆ ಯಾವ ಶೋಷಿತ ಸಮುದಾಯ ಇದೆ ಆ ಸಮುದಾಯಗಳಿಗೆ ಶಕ್ತಿಯನ್ನ ತುಂಬಬೇಕು. ಯಾರು ಅನ್ಯಾಯಕ್ಕೆ ಒಳಗಾಗಿದ್ದಾರೆ, ಯಾರು ಮನುವಾದದ ಸಂಸ್ಕೃತಿಯಿಂದ ತುಳಿತಕ್ಕೆ ಒಳಗಾಗಿದ್ದಾರೆ ಅವ್ರಿಗೆ ಶಕ್ತಿಯನ್ನು ತುಂಬಬೇಕು. ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯಗಳಿಗೆ ಧ್ವನಿ ನೀಡಬೇಕು ಅನ್ನೋ ಕಾರಣಕ್ಕೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆದ್ರೆ ಈ ಸಂವಿಧಾನದಲ್ಲಿ ಏನೇನು ಲಾಭ ಇದೆ, ಆ ಲಾಭವನ್ನ ಪಡ್ಕೊಳ್ಳುವಂತ ನರಿಬುದ್ಧಿಯ ನಾಯಕರು ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಹೆಚ್ಚಾಗ್ತಾ ಇರ್ತಕ್ಕಂಥದ್ದು ಬಹಳ ದುರ್ದೈವ. ಅದು ಒಂದ್ ಕಡೆ. ಇವತ್ತು ಯಾಕೆಂದ್ರೆ ಅವರೇ ಸ್ವಯಂ ಘೋಷಿತ ನಾಯಕರಂತ sulibeleರವರು ಒಂದು ಮಾತನ್ನು ಹೇಳ್ತಾರೆ, ನನ್ನ ಜೊತೆಗೆ ಚರ್ಚೆಗೆ ಬರೋಲ್ಲ, ನನ್ನ ಜೊತೆ ಟ್ವಿಟ್ಟರ್ ಅಲ್ಲಿ ಬರೋಲ್ಲ, ನಾನು ಹಿಟ್ ಅಂಡ್ ರನ್ ಕೇಸ್ ಮಾಡಿದ್ದಾರೆ, ಈ ತರದ ಆರೋಪಗಳು ಮಾಡಿದ್ದಾರೆ. ಇವರು ಹಿಟ್ ಅಂಡ್ ರನ್ ಕೇಸ್ಗೆ ಯಾರು ಪ್ರಖ್ಯಾತಿಯನ್ನ ಪಡ್ಕೊಂಡಿದ್ರೆ ಅದು sulibeleರವರು. ಬಹುಶಃ ನನಗೆ ಗೊತ್ತಿರಂಗೆ ಒಂದು ಚಿತ್ರಾನ್ನ ಅಂತೇಳಿ ಒಂದು ಯೂಟ್ಯೂಬ್ ಒಂದು ಅನೇಕ ವಿಷಯಗಳು ಇವ್ರ ಮೇಲೆ ಬಂದಿದೆ ಯೂಟ್ಯೂಬ್ನಲ್ಲಿ. ಹೆಂಗ್ಪುಂಗ್ಲಿ ಖ್ಯಾತಿ ಕೊಟ್ಟಿದ್ದೆ ಚಿತ್ರಾನ್ನ ಒಂದು ವೆಬ್ಸೈಟ್ನಲ್ಲಿ. ಬಹುತೇಕ ಅಲ್ಲಿ ಇವ್ರು ಯಾವ ರೀತಿ ಉತ್ತರ ಕೊಟ್ಟಿದ್ದಾರೆ, ಎಲ್ಲೆಲ್ಲಿ ತಲೆ ತಪ್ಪಿಸ್ಕೊಂಡು ಓಡಾಡಿದ್ದಾರೆ ಅಂತೇಳಿ ರಾಜ್ಯದ ಜನ ನೋಡಿದ್ದಾರೆ. ಇವತ್ತು ನೇರವಾದಂತ ಪ್ರಶ್ನೆ ಕೇಳುವಂತ ಸಂದರ್ಭ ಬಂದಾಗ ಯಾವತ್ತೂ ಸಹ ಇವರು ವೇದಿಕೆಗೆ ಬರೋದಿಲ್ಲ. ಇವರು ಅನೇಕ ಸಂದರ್ಭದಲ್ಲಿ ಹೇಳ್ತಾರೆ ಪ್ರಿಯಾಂಕ್ ಖರ್ಗೆರವರು ತಾಕತ್ತಿದ್ರೆ ನನ್ನ ಜೊತೆ ಬರ್ಲಿ ಅಂತೇಳಿ. ಸ್ವಾಮಿ, ನಿಮ್ ತಾಕತ್ ಬಗ್ಗೆ ನಮ್ಗೆ ಗೊತ್ತಿದೆ, ಗೌರವ ಇದೆ. ಪ್ರಿಯಾಂಕಾ ಖರ್ಗೆ ಅವರು ಬೇಡ, ನಾನ್ ನಿಮ್ ಜೊತೆ ಬರ್ತೀನಿ, ಸಾರ್ವಜನಿಕ ವೇದಿಕೆ ಎಲ್ಲಿ ಕೊಡ್ತೀರಾ ಕೊಡಿ. ನೀವು ರಾಮಕೃಷ್ಣ ಮಠದಲ್ಲಿ ಬೆಳೆದಂತವ್ರು, ರಾಮಕೃಷ್ಣ ಮಠದಲ್ಲಿ ಕಲ್ತಂತವ್ರು, ನಿಮಗೆ ನಿಜವಾಗೂ ಆ ತಾಕತ್ತಿದ್ರೆ ರಾಮಕೃಷ್ಣ ಮಠಕ್ಕೆ ನಾನು ಬರಕ್ ತಯಾರಿದ್ದೀನಿ. ನಿಮ್ಮ ಹೆಂಗ್ಪುಂಗ್ಲಿ ಖ್ಯಾತಿ ಹೆಂಗೆಂಗಿದೆ, ಎಷ್ಟೆಷ್ಟು ಅಸತ್ಯವನ್ನ, ಎಷ್ಟೆಷ್ಟು ಸುಳ್ಳನ್ನ ಈ ದೇಶಕ್ಕೆ, ಈ ರಾಜ್ಯಕ್ಕೆ ಹೇಳ್ತಾ ಇದ್ದೀರಾ, ಅಕ್ಷರ ಸಹ ಬಿಚ್ಚಿಡೋಣ, ಅದ್ರಲ್ಲೇನು ಎರಡನೇ ಮಾತಿಲ್ಲ.